ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ನೀವೆಲ್ಲರೂ ಈಗಾಗಲೇ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ದೀರಿ ಅಂದ್ಕೊಳ್ತೀನಿ. ನೋಡಿಲ್ಲ ಅಂದ್ರೂ ಪರವಾಗಿಲ್ಲ, ನಾವು ಈ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ರ್ಯಾಲಿ ಕಂಡು ಬಂತು. ಈ ರೀತಿಯ ರ್ಯಾಲಿ ಬರ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಇತ್ತು. ಕಾರಣ ಮಾರ್ನಿಂಗ್ ವಿಡಿಯೋದಲ್ಲಿ ನಾನು ಈಗಾಗಲೇ ಒಂದಷ್ಟು ವಿಚಾರಗಳನ್ನ ತಿಳಿಸ್ಕೊಟ್ಟಿದ್ದೆ. ಈ ವಿಡಿಯೋ ನೋಡಿರೋರಿಗೆ ವಿಚಾರಗಳು ಗೊತ್ತಿರುತ್ತೆ. ಹಾಗೆ ತಮ್ನೈಲ್ ಕೂಡ ಹಾಗೆ ಹಾಕಿದೆ ನೋಡ್ಬೋದು, rocket speed rally question mark ಬರ್ಬಹುದಾ ಅಂತ. ಫೈನಲಿ ಬಂದಿದೆ. ನಮ್ಗೆ ಈಗಾಗಲೇ ಇದಕ್ಕೆ ಕಾರಣಗಳಂತೂ ಗೊತ್ತಿತ್ತು. ಹಾಗೆ ಒಂದ್ಸಲ ರಿವ್ಯೂ ಮಾಡ್ಕೊಂಡು ನಾವು ಇಂಥ ಸಮಯದಲ್ಲಿ ಏನ್ ಮಾಡ್ಬೇಕು ಅದು ತುಂಬಾನೇ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಒಬ್ಬೊಬ್ರು ಒಂದೊಂದ್ ತರ ಹೇಳ್ತಾರೆ, ಮಾರ್ಕೆಟ್ ಇಲ್ಲಿಂದ ಅಷ್ಟು ಕರೆಕ್ಷನ್ ಆಗುತ್ತೆ, ಇಷ್ಟು ಕರೆಕ್ಷನ್ ಆಗುತ್ತೆ ಅಂತ ಕೆಲವ್ರು ಹೇಳ್ತಾರೆ. ಮಾರ್ಕೆಟ್ ಇಲ್ಲಿಂದ ಇನ್ನೂ ಇಷ್ಟು ಮೇಲೆ ಹೋಗುತ್ತೆ, ಅಷ್ಟು ಮೇಲೆ ಹೋಗುತ್ತೆ ಅಂತ ಕೆಳ ಇನ್ನು ಕೆಲವರು ಹೇಳ್ತಾರೆ. ಹಾಗಾಗಿ ಎಸ್ಪೆಷಲಿ ಹೊಸಬರಿಗೆ ಕನ್ಫ್ಯೂಷನ್ ಇರುತ್ತೆ, ನಾವು ಏನ್ ಮಾಡ್ಬೇಕು ಅಂತ. ಈಗಾಗಲೇ ಮಾರ್ಕೆಟ್ ಅಲ್ಲಿ ಎಕ್ಸ್ಪೀರಿಯನ್ಸ್ ಆಗಿರೋರಿಗೆ ಅದ್ರ ಬಗ್ಗೆ ಕ್ಲಾರಿಟಿ ಇರುತ್ತೆ. ಎಸ್ಪೆಷಲಿ ಹೊಸಬರಿಗೆ ಕ್ವಶನ್ ಮಾರ್ಕ್ ಇದ್ದಿದ್ದೆ. ಸೊ ಆ ಕ್ವಶನ್ ಮಾರ್ಕ್ ಅನ್ನ ಹೋಗ್ಲಾಡಿಸುವಂತ ಪ್ರಯತ್ನನ ನಾನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಅದರ ನಂತರ ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೋ ಆ ಡಿಸಿಷನ್ ಅನ್ನ ತಗೊಳ್ಬಹುದು. ಮೊದಲಿಗೆ ನಾವು ಇವತ್ತಿನ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಒಂಬೈನೂರ ಇಪ್ಪತ್ತೊಂಬತ್ತು ಪಾಯಿಂಟ್ಸ್ ಅಥವಾ one point three four percent rally Sensex ಅಲ್ಲಿ ಕಂಡು ಬಂದಿದೆ. ಓಪನ್ ಆಗಿದೆ ಗ್ಯಾಪ್ ಅಪ್ ಅಲ್ಲಿ, ಅದರ ನಂತರ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಯ್ತು. ಕೆಳಗಡೆ ಬರುವಂತ ಯಾವುದೇ ಲಕ್ಷಣವನ್ನ ಮಾರ್ಕೆಟ್ ತೋರಿಸ್ಲೇ ಇಲ್ಲ. ಸೊ ಇವತ್ತು ಕೂಡ ಅಗೇನ್ ಆಲ್ ಟೈಮ್ ಹೈ ಅನ್ನ ಟಚ್ ಮಾಡಿದೆ, ಎಪ್ಪತ್ ಸಾವಿರದ ಆರ್ನೂರ ಎರಡು ನೀವು ಇಲ್ಲಿ ನೋಡಬಹುದು. ಐನೂರ ಹದಿನಾಲ್ಕಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು, ಇನ್ನೂರ ಐವತ್ತಾರು ಪಾಯಿಂಟ್ಸ್ ಅಥವಾ one point two three percent positive performance ಕಂಡು ಬಂತು. ಇದು ಕೂಡ ಅಗೇನ್ ಇವತ್ತು ಆಲ್ ಟೈಮ್ ಹೈ ಅನ್ನ ಟಚ್ ಮಾಡ್ತು, ಇಪ್ಪತ್ತೊಂದು ಸಾವಿರದ ಇನ್ನೂರ ಹತ್ತು. ತದನಂತರ ನೂರ ಎಂಬತ್ತೆರಡಕ್ಕೆ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಓವರ್ ಆಲ್ ಹೇಳ್ಬೇಕು ಅಂತಂದ್ರೆ ಭರ್ಜರಿ ಪರ್ಫಾರ್ಮೆನ್ಸ್ ಅಂತಾನೆ ಹೇಳ್ಬೋದು ನಮ್ಮ ಇಂಡಿಯನ್ stock market ಅಲ್ಲಿ ಇವತ್ತು. ಹಾಗೆ ನಾವು ಸೆಕ್ಟೋರಲ್ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನ ನೋಡೋದಾದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ ನೋಡಬಹುದು one point three six percent positive performance. Auto ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫೈನಾನ್ಷಿಯಲ್ ಸರ್ವಿಸಸ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಹಾಗೆ ಎಫ್ ಎಂ ಸಿ ಜಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಆದ್ರೆ ಇವತ್ತಿನ ಮ್ಯಾನ್ ಆಫ್ the match ಯಾರಿಗಾದ್ರೂ ಹೋಗ್ಬೇಕು ಅಂತಂದ್ರೆ ಅದು ನಿಫ್ಟಿ I ಟಿಗೆ. ಯಾಕೆ ಅಂತಂದ್ರೆ ಮೂರುವರೆ ಪರ್ಸೆಂಟ್ ರ್ಯಾಲಿ ಇವತ್ತು I T sector ನ ಸ್ಟಾಕ್ ಗಳಲ್ಲಿ ಕಂಡು ಬಂದಿದೆ. ನಿಫ್ಟಿ I T index ಅಲ್ಲಿರುವಂತಹ ಎಲ್ಲ ಷೇರುಗಳಲ್ಲೂ ಕೂಡ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಇದಕ್ಕೆ ಕಾರಣ ನಾನು ಮುಂದೆ ಹೇಳ್ತೀನಿ ಯಾಕೆ ಅಂತ. ಅದಕ್ಕಿಂತ ಮುಂಚೆ ಈ ಇಂಡೈಸಸ್ ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡ್ಕೊಂಡು ಮುಂದುವರಿಯೋಣ. ನಿಫ್ಟಿ ಫಾರ್ಮಾ ನೋಡಬಹುದು, ಫ್ಲಾಟ್ ಪರ್ಫಾರ್ಮೆನ್ಸ್ ಇವತ್ತು. ಮೀಡಿಯಾ ಮಾತ್ರ ಇವತ್ತು ಅಂಡರ್ ಪರ್ಫಾರ್ಮ್ ಮಾಡಿದೆ. ಪಿ ಎಸ್ ಯು ಬ್ಯಾಂಕ್ ಗಳು ಚೆನ್ನಾಗಿ ಪರ್ಫಾರ್ಮ್ ಮಾಡಿದಾವೆ. ಪ್ರೈವೇಟ್ ಬ್ಯಾಂಕ್ಸ್ ಅಂತೂ ಇನ್ನೂ ಭರ್ಜರಿ ಪರ್ಫಾರ್ಮೆನ್ಸ್ ಕೊಟ್ಟಿದ್ದಾವೆ. ರಿಯಾಲ್ಟಿ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಹೆಲ್ತ್ ಕೇರ್ ಸ್ವಲ್ಪ ಡೌನ್ ಇದೆ. ಕನ್ಸ್ಯೂಮರ್ ಡ್ಯೂರಬಲ್ಸ್ ಕೂಡ ಡೌನ್. ಆಯಿಲ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಓವರ್ ಆಲ್ ಎರಡು ಅಥವಾ ಮೂರು ಸೆಕ್ಟರ್ ಅನ್ನ ಬಿಟ್ರೆ ಇನ್ನೆಲ್ಲ ಸೆಕ್ಟರ್ ಅಲ್ಲೂ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗಾದ್ರೆ ಇದರ ಹಿಂದಿನ ಕಾರಣಗಳೇನು? ಇದಕ್ಕೆ ಕಾರಣ ಅಮೆರಿಕನ್ ಮಾರ್ಕೆಟ್. ಮಾರ್ನಿಂಗ್ ವಿಡಿಯೋದಲ್ಲಿ ಇದನ್ನ ನಾವೀಗಾಗಲೇ ಕವರ್ ಮಾಡಿದ್ವಿ. ಸೊ ನೋಡಬಹುದು, ಡೌ ಜೋನ್ಸ್ ಅಲ್ಲಿ one point four percent positive performance, Nasdaq ಅಲ್ಲೂ ಕೂಡ ಸೇಮ್ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂತು. ಅದರ ಇಂಪ್ಯಾಕ್ಟ್ ಗ್ಲೋಬಲ್ ಮಾರ್ಕೆಟ್ ಮೇಲೆ ಬಿತ್ತು. ನೀವು ಇಲ್ಲಿ ನೋಡಬಹುದು, ಯುರೋಪಿಯನ್ ಮಾರ್ಕೆಟ್ಸ್ ಆಗ್ಬೋದು, ಏಷ್ಯನ್ ಮಾರ್ಕೆಟ್ಸ್ ಆಗ್ಬೋದು, ಎಲ್ಲ ಕಡೆ ಕೂಡ ಪಾಸಿಟಿವ್ ಪರ್ಫಾರ್ಮೆನ್ಸ್ ಇವತ್ತು ನೋಡ್ಲಿಕ್ಕೆ ಸಿಕ್ತು, ಎಕ್ಸೆಪ್ಟ್ ಚೈನೀಸ್ ಮಾರ್ಕೆಟ್. ಚೀನಾದಲ್ಲಿ ಮಾತ್ರ ಸ್ವಲ್ಪ ಡೌನ್ ಫಾಲ್ ಇದೆ. ಅದನ್ನ ಬಿಟ್ರೆ ಉಳಿದಂತ ಸಾಕಷ್ಟು ಮಾರ್ಕೆಟ್ಗಳಲ್ಲಿ ಇವತ್ತು ಪಾಸಿಟಿವ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಸೊ ಅದರ ಕ್ಲಿಯರ್ ಇಂಪ್ಯಾಕ್ಟ್ ನಮ್ಮ ಮಾರ್ಕೆಟ್ ಮೇಲೂ ಕೂಡ ಆಯ್ತು. ಹಾಗಾಗಿ ಇಲ್ಲೂ ಕೂಡ ಅದೇ ರೀತಿಯ ಪರ್ಫಾರ್ಮೆನ್ಸ್ ಕಂಡು ಬಂತು. ಹಾಗೆ ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಅಮೆರಿಕನ್ ಮಾರ್ಕೆಟ್ ಬೇರೆಲ್ಲ ಮಾರ್ಕೆಟ್ಗಳ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡುತ್ತೆ. ಕಾರಣ one of the strongest economy in the world. ನಾನು ಇನ್ನೂ ಒಂದು ಮಾತನ್ನು ಹೇಳಿದೀನಿ, ಅಮೆರಿಕಕ್ಕೆ ನೆಗಡಿಯಾದ್ರೆ ಬೇರೆಲ್ಲ ದೇಶಗಳು ಸೀನ್ತವೆ ಅಂತ. ನಿಮ್ಗೆಲ್ರಿಗೂ ಗೊತ್ತಿದೆ, ಈಗ ಆಗ್ತಿರೋದು ಹಾಗೆ. ನಮ್ಮಲ್ಲಿ ಮೈಕ್ರೋ ಲೆವೆಲ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳಿರ್ಲಿಲ್ಲ, ಆದ್ರೆ ಸಮಸ್ಯೆಗಳಿದ್ದಿದ್ದು ಮ್ಯಾಕ್ರೋ ಲೆವೆಲ್ ಅಲ್ಲಿ, ಅಂದ್ರೆ ಅಮೆರಿಕದಲ್ಲಿ, ಯುರೋಪ್ ಅಲ್ಲಿ. ಸ್ಟಿಲ್ ಗ್ಲೋಬಲ್ ಮಾರ್ಕೆಟ್ಸ್ ಸ್ಟ್ರಗಲ್ ಮಾಡ್ತಾ ಇದ್ವು. ಕಾರಣ ಅಲ್ಲಿ ಸಮಸ್ಯೆಗಳಿದೆ ಅನ್ನೋ ಕಾರಣಕ್ಕೆ. ಯಾಕಂದ್ರೆ ಒಂದಲ್ಲ ಒಂದು ರೀತಿಯಲ್ಲಿ ನಾವು ಕನೆಕ್ಟೆಡ್ ಆಗಿರ್ತೀವಿ ವೇರಿಯಸ್ ಎಕನಾಮಿಕ್ ಆಕ್ಟಿವಿಟೀಸ್ಗೆ. ಆ ಕಾರಣಗಳಿಗೆ ಅಲ್ಲಿಯ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಈ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ಲಿಕ್ಕೆ ಕಾರಣ ಏನು? ಅದು ಫೆಡರಲ್ ರಿಸರ್ವ್. ಫೆಡರಲ್ ರಿಸರ್ವ್ ನ ಪಾಲಿಸಿ ಮೀಟಿಂಗ್ ಇತ್ತು, ನಿನ್ನೆ ಎಂಡ್ ಆಯ್ತು, ಅದರ ಔಟ್ಕಮ್ ಕೂಡ ಬಂತು. ರೇಟ್ ಹೈಕ್ ಅನ್ನ ಮಾಡ್ಲಿಲ್ಲ, ಆಸ್ ಯೂಶುವಲ್ ಕಂಟಿನ್ಯೂ ಮಾಡಿದ್ರು ರೇಟ್ ಪಾಸ್ ಅನ್ನ. ಅದರ ನಂತರ ಕಮೆಂಟ್ರಿ ಕೂಡ ಚೆನ್ನಾಗಿತ್ತು. ಜೊತೆಗೆ ರೇಟ್ ಕಟ್ ಬಗ್ಗೆ ಕೂಡ ಒಂದಷ್ಟು ಮಾಹಿತಿಯನ್ನ ಹಂಚ್ಕೊಂಡ್ರು. ಮೇ ಬಿ ಮಾರ್ಚ್ ಆನ್ವರ್ಡ್ಸ್ ನಾವು ರೇಟ್ ಕಟ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವಂತ ಒಪಿನಿಯನ್ ಮಾರ್ಕೆಟ್ ಇಂದ ಬಂದಿದೆ. ಹಾಗೆ ಇನ್ಫ್ಲೇಷನ್ ಬಗ್ಗೆ ಕೂಡ ಪಾಸಿಟಿವ್ ಪಾಯಿಂಟ್ಸ್ ಅನ್ನೇ ಪವಲ್ ಅವರು ಹೈಲೈಟ್ ಮಾಡಿದ್ರು. At the same time in case ಏನಾದ್ರೂ ಸಿಚುಯೇಷನ್ ಬದಲಾದ್ರೆ ನಾವು ರೇಟ್ ಕಟ್ ಬಗ್ಗೆ ಮುಂದುವರಿಸಬಹುದು ಅಥವಾ ರೇಟ್ ಹೈಕ್ ಕೂಡ ಮಾಡಬಹುದು ಅನ್ನುವಂತ ಡಿಸಿಷನ್ ಗಳು ಕೂಡ ಬಂತು. ಇದು ಮಾರ್ಕೆಟ್ ಮೇಲೆ ತುಂಬಾನೇ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡ್ತು. ಹಾಗಾಗಿ ಇವತ್ತು ಮಾರ್ಕೆಟ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂತು. ಇದನ್ನ ನಾವು ಮಾರ್ನಿಂಗ್ ವಿಡಿಯೋದಲ್ಲೇ ಈ ವಿಷಯಗಳನ್ನ ಕವರ್ ಮಾಡಿದ್ವಿ. ಸೊ ಅದನ್ನ ನೋಡಿರೋರಿಗೆ ಈಗಾಗಲೇ ಗೊತ್ತಿರುತ್ತೆ ಕೂಡ. ಹಾಗೆ ಇವತ್ತಿನ ಈ ರ್ಯಾಲಿಯಿಂದ ನೋಡಬಹುದು, ನಾಲ್ಕು ಲಕ್ಷ ಕೋಟಿ ಇನ್ವೆಸ್ಟರ್ ಗಳ ಜೇಬಿಗೆ ಆಡ್ ಆಗಿದೆ. ಹೆಡ್ ಲೈನ್ ಅಲ್ಲೇ ನೋಡಬಹುದು, Fed rate cut hope triggers rally. ಹಾಗಾಗಿನೇ ಇವತ್ತು ಎಸ್ಪೆಷಲಿ ಎರಡು ಸೆಕ್ಟರ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಮೊದಲನೇದಾಗಿ ಬ್ಯಾಂಕಿಂಗ್ ಸೆಕ್ಟರ್, ಎರಡನೇದಾಗಿ I T sector. So rate cut ಅನ್ನ ಮಾಡಿದ್ರೆ ಅಬ್ವಿಯಸ್ಲಿ ಜಾಸ್ತಿ ಲಾಭ ಈ ಎರಡು ಸೆಕ್ಟರ್ ಗಳಿಗೆ. ಯಾಕೆಂತಂದ್ರೆ ಮೊದಲನೇದಾಗಿ ಬ್ಯಾಂಕಿಂಗ್ ಸೆಕ್ಟರ್ ರೇಟ್ ಕಟ್ ಮಾಡಿದ್ರೆ ಲೋನ್ ತಗೊಳ್ಳೋರು ಜಾಸ್ತಿ ಆಗ್ತಾರೆ, ಇಂಟ್ರೆಸ್ಟ್ ರೇಟ್ ಕಡಿಮೆ ಆಗುತ್ತೆ, ಹಾಗಾಗಿ ಸೊ ಅವ್ರಿಗೆ ಬೆನಿಫಿಟ್ ಇರುತ್ತೆ. ಹಾಗೆ I T ಸೆಕ್ಟರ್ಗೆ ಈಗ ರೇಟ್ಸ್ ಹೈ ಲೆವೆಲ್ ಅಲ್ಲಿ ಇರೋದ್ರಿಂದ I T sector ಅಲ್ಲಿ ಸ್ಲೋ ಡೌನ್ ಕಂಡು ಬರ್ತಾ ಇದೆ. ಇನ್ ಕೇಸ್ ರೇಟ್ ಕಟ್ಸ್ ಆಗ್ತಾ ಹೋದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಬರುತ್ತೆ, ಆಗ ಅವರ ಬಿಸ್ನೆಸ್ ಕೂಡ ಇಂಪ್ರೂವ್ ಆಗುತ್ತೆ ಅನ್ನುವಂತ ಎಕ್ಸ್ಪೆಕ್ಟೇಷನ್. ಇದು ಆಬ್ವಿಯಸ್, ಆಗದೆ ಇರುವಂತದ್ದೇನಲ್ಲ. ಹಾಗಾಗಿ ಮೇಜರ್ ಆಗಿ ಎರಡು ಸೆಕ್ಟರ್ ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇವತ್ತು ಕಂಡು ಬಂದಿದೆ. ಹಾಗೆ ಓವರ್ ಆಲ್ ಮಾರ್ಕೆಟ್ಗೂ ಕೂಡ ಇದು ಪಾಸಿಟಿವ್ ಪಾಯಿಂಟ್. ಯಾಕೆಂತಂದ್ರೆ ಮಾರ್ಕೆಟ್ಗೆ ಲಿಕ್ವಿಡಿಟಿ ಬರಬೇಕು ಅಂತಂದ್ರೆ ರೇಟ್ಸ್ ಕಡಿಮೆ ಪ್ರಮಾಣದಲ್ಲಿ ಇರಬೇಕು. ಸೊ ರೇಟ್ ಹೈಕ್ ಆಗಿದ್ದಾಗ ಮಾರ್ಕೆಟ್ಗೆ ಹಣ ಬರೋದಿಲ್ಲ. ಹಾಗೆ ನಿಮ್ಮಲ್ಲಿ ಕೆಲವರಿಗೆ ಒಂದು ಪ್ರಶ್ನೆ ಕೂಡ ಬರ್ಬೋದು, ಇನ್ನು ರೇಟ್ ಕಟ್ ಆಗೇ ಇಲ್ಲ, ಇನ್ನು ಮಾರ್ಚ್ ಆನ್ವರ್ಡ್ಸ್ ಅಂತ ಹೇಳ್ತಿದ್ದಾರೆ, ಇನ್ನು ನಾಲ್ಕು ತಿಂಗಳಿದೆ, ಯಾಕೆ ಮಾರ್ಕೆಟ್ ಅಲ್ಲಿ ಈಗಲೇ ರ್ಯಾಲಿ ಬರಬೇಕು ಅಂತ. ಮಾರ್ಕೆಟ್ ಯಾವತ್ತು ತುಂಬಾನೇ ಅಡ್ವಾನ್ಸ್ಡ್ ಆಗಿ ಮೂವ್ ಆಗೋದು. ರೇಟ್ ಕಟ್ ಆದಾಗ ಮೂವ್ ಆಗುತ್ತೋ ಇಲ್ವೋ, ಯಾಕಂದ್ರೆ ಈ ಮುಂಚೆನೆ ಫ್ಯಾಕ್ಟರ್ಡ್ ಆಗ್ಬಿಟ್ಟಿರುತ್ತೆ. ತುಂಬಾ ಜನ ಅನ್ಕೊಳ್ತಾರೆ, ಎಸ್ಪೆಷಲಿ ಬಿಗಿನರ್ಸ್, ಯಾವ್ದಾದ್ರು ಒಂದು ಡಿಸಿಷನ್ ಬಂದಾಗ ಯಾಕೆ ಇವತ್ತು ಮಾರ್ಕೆಟ್ ಅಲ್ಲಿ ರ್ಯಾಲಿ ಬರ್ಲಿಲ್ಲ ಅಂತ.
ಯಾಕೆ ಬರಲ್ಲ ಅಂತಂದ್ರೆ ಅದನ್ನ ಮಾರ್ಕೆಟ್ ಎಕ್ಸ್ಪೆಕ್ಟ್ ಮಾಡಿರುತ್ತೆ ಮೂರ್ ತಿಂಗಳು ಎರಡು ತಿಂಗಳು ಹಿಂದೆನೆ, ಅವತ್ತೇ ಫ್ಯಾಕ್ಟರ್ಡ್ ಆಗ್ಬಿಟ್ಟಿರುತ್ತೆ. ರಿಯಲ್ ನ್ಯೂಸ್ ಬಂದಾಗ ಅಥವಾ ಆಕ್ಚುಯಲ್ ನ್ಯೂಸ್ ಬಂದಾಗ ಕೆಲವೊಂದ್ಸಲ ಮಾರ್ಕೆಟ್ ರಿಯಾಕ್ಟ್ ಮಾಡೋದೇ ಇಲ್ಲ. ಸೊ ಜೊತೆಗೆ ಇದೆಲ್ಲಾನು ಕೂಡ ಒಂದು ಪಾಸಿಟಿವ್ ಪಾಯಿಂಟ್ ಇತ್ತು. ಇದರ ಜೊತೆಗೆ ಇನ್ನೂ ಒಂದು ಪಾಸಿಟಿವ್ ಪಾಯಿಂಟ್, ಅದು crude seventy five seventy six dollar range ಅಲ್ಲಿ ಟ್ರೇಡ್ ಆಗ್ತಿದೆ. ಸೊ ಇದು ಕೂಡ ಪಾಸಿಟಿವ್ ಪಾಯಿಂಟ್ ಮಾರ್ಕೆಟ್ಗೆ. ಸೊ ಇವೆಲ್ಲಾನು ಕೂಡ ಇವತ್ತು ಮಾರ್ಕೆಟ್ ರಾಕೆಟ್ ಸ್ಪೀಡ್ ಅಲ್ಲಿ ಮೇಲೆ ಹೋಗ್ಲಿಕ್ಕೆ ಕಾರಣ ಆಯ್ತು. ಸೊ ಈಗ ಮೈನ್ ಥೀಮ್ಗೆ ಬಂದ್ಬಿಡೋಣ. ಮೇ ಬಿ ತುಂಬಾ ಜನ ಇದಕ್ಕೆ ಕಾಯ್ತಾ ಇರ್ಬೋದು ನಾವೇನ್ ಮಾಡ್ಬೇಕು ಅಂತ. ಯಾಕೆಂತಂದ್ರೆ ಎಸ್ಪೆಷಲಿ ಮಾರ್ಕೆಟ್ ಆಲ್ ಟೈಮ್ ಹೈಯಲ್ಲಿ ಇದ್ದಾಗ ತುಂಬಾ ಜನ ಹೇಳ್ತಿರ್ತಾರೆ ಏನು ಅಂತಂದ್ರೆ ವ್ಯಾಲ್ಯೂಯೇಷನ್, ಮಾರ್ಕೆಟ್ ಈಗ ಹೈ ವ್ಯಾಲ್ಯೂಯೇಷನ್ ಅಲ್ಲಿ ಇದೆ, ಇಲ್ಲಿಂದ ತೌಸಂಡ್ ಪಾಯಿಂಟ್ಸ್ ಕರೆಕ್ಷನ್ ಆಗುತ್ತೆ ಅಥವಾ ಒನ್ ತೌಸಂಡ್ ಫೈವ್ ಹಂಡ್ರೆಡ್ ಆಗ್ಬೋದು, ಟೂ ತೌಸಂಡ್ ಪಾಯಿಂಟ್ಸ್ ಆಗ್ಬೋದು, ಈ ರೀತಿ ತುಂಬಾ ಜನ ಹೇಳೋರು ಇರ್ತಾರೆ. ಇನ್ನು ಕೆಲವರು ಇರ್ತಾರೆ ಇಪ್ಪತ್ತೊಂದ್ ಸಾವಿರ ಇರೋದು ಇಪ್ಪತ್ತೆರಡು ಸಾವಿರಕ್ಕೆ ಹೋಗುತ್ತೆ, ಇಪ್ಪತ್ತ್ ಮೂರ್ ಸಾವಿರಕ್ಕೆ ಹೋಗುತ್ತೆ ಅಂತ. ಸೊ ಇಲ್ಲಿ ಒಂದು ಕನ್ಫ್ಯೂಷನ್ ಕ್ರಿಯೇಟ್ ಆಗುತ್ತೆ ಎಸ್ಪೆಷಲಿ ಬಿಗಿನರ್ಸ್ಗೆ, ನಾವೇನ್ ಮಾಡ್ಬೇಕು ಅಂತ. ನಾನ್ ನಿಮ್ಗೆ ಒಂದು ಕ್ಲಾರಿಟಿನ ಕೊಡ್ಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ ಮಾರ್ಕೆಟ್ ಎಲ್ಲಿಗಾದ್ರೂ ಹೋಗ್ಲಿ, ಮೇಲೆ ಆದ್ರೂ ಹೋಗ್ಲಿ, ಕೆಳಗಡೆ ಆದ್ರೂ ಹೋಗ್ಲಿ, ನೀವು ಕಾಮ್ ಆಗಿರಿ, ಟೆನ್ಷನ್ ಫ್ರೀ ಆಗಿರಿ. ಆಕ್ಚುಲಿ ಟೆನ್ಷನ್ ಆಗೋದು ಮಾರ್ಕೆಟ್ ಕೆಳಗಡೆ ಹೋದಾಗ, ಮಾರ್ಕೆಟ್ ಮೇಲೆ ಹೋದಾಗ ಖಂಡಿತ ಟೆನ್ಷನ್ ಅಂತೂ ಆಗೋದಿಲ್ಲ. ಆಕ್ಚುಲಿ ಕೆಲವರು ಎದುರುಕೊಳ್ಳೋದೇನಕ್ಕೆ ಅಂತಂದ್ರೆ ಒಂದ್ ಸಾವಿರ ಎರಡ್ ಸಾವಿರ ಪಾಯಿಂಟ್ಸ್ ಮಾರ್ಕೆಟ್ ಡೌನ್ ಆಗುತ್ತೆ ಅಂತಂದ್ರೆ ಅದಕ್ಕೆ ಖಂಡಿತ ಭಯ ಪಡ್ತಾರೆ, ಪಾನಿಕ್ ಕೂಡ ಆಗಿ ಸಮ್ ಟೈಮ್ಸ್ ಸೇಲ್ ಕೂಡ ಮಾಡ್ತಾರೆ. ಹಾಗಾದ್ರೆ ಸೇಲ್ ಮಾಡಬಾರ್ದಾ? ಇದಕ್ಕೆ ನನ್ನ ಉತ್ತರ ಇಲ್ಲ, ಸೇಲ್ ಮಾಡಬಾರ್ದು. ಮತ್ತೆ ಮಾರ್ಕೆಟ್ ಬಿದ್ರೆ ಏನ್ ಮಾಡ್ಬೇಕು? ಈಗ ಫಾರ್ ಎಕ್ಸಾಂಪಲ್ ಇಪ್ಪತ್ತೊಂದ್ ಸಾವಿರ ಇದೆ, ಮುಂದೆ ಇಪ್ಪತ್ ಸಾವಿರಕ್ಕೆ ಬಂತು, ಸೇಲ್ ಮಾಡಬಾರ್ದಾ? ಇಲ್ಲ. ನೀವು ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಅಂತ ಕಂಪನಿಯಲ್ಲಿ ಸ್ಟಡಿ ಮಾಡಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿದಿರಿ ಅಂದ್ರೆ ಖಂಡಿತ ಸೆಲ್ ಮಾಡೋ ಅವಶ್ಯಕತೆ ಇಲ್ಲ. ಮುಂದುವರೆದು ಹತ್ತೊಂಬತ್ತು ಸಾವಿರಕ್ಕೆ ಬಂತು, ಅವಾಗ ಸೆಲ್ ಮಾಡ್ಬೋದಾ? ಅಗೇನ್ ಆನ್ಸರ್ ಇಲ್ಲ. ಮತ್ತೆ ಯಾವಾಗ ಸೆಲ್ ಮಾಡ್ಬೇಕು? ಮಾರ್ಕೆಟ್ ಬಿದ್ದಾಗ ಸೆಲ್ ಮಾಡ್ಲೇಬಾರ್ದು. ಅದು ಎಸ್ಪೆಷಲಿ ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿರೋರ್ಗೆ. ಶಾರ್ಟ್ ಟರ್ಮ್ಗೆ ಇನ್ವೆಸ್ಟ್ ಮಾಡಿರೋರ್ಗೆ ಅದು ಬೇರೆ ಸ್ಟೋರಿ. ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದಾಗ, ಫಂಡಮೆಂಟಲಿ ಸ್ಟ್ರಾಂಗ್ ಇರೋ ಅಂತ ಕಂಪನಿಗೆ ಇನ್ವೆಸ್ಟ್ ಮಾಡಿದಾಗ ಖಂಡಿತ ಮಾರ್ಕೆಟ್ ಎಲ್ಲೇ ಬೀಳಿ ಎಷ್ಟೇ ಬೀಳಿ ಸೇಲ್ ಮಾಡೋ ಅಂತ ಅವಶ್ಯಕತೆ ಇಲ್ಲ. ಅದು ಆಡ್ ಮಾಡೋ ಅಂತ ಸಮಯ. ಹೇಗೆ? ಇದಕ್ಕೆ ನಾನು ಒಂದು ಉದಾಹರಣೆಯನ್ನ ಕೊಡ್ತೀನಿ. ಉದಾಹರಣೆಗೆ ನಿಮ್ಗೆ ಐಫೋನ್ ಮೇಲೆ ತುಂಬಾ ಪ್ರೀತಿ ಅಂತ ಇಟ್ಕೊಳ್ಳಿ. ಒಂದು ಐಫೋನ್ ಇಡ್ಬೇಕು, ಐಫೋನ್ ತಗೊಳ್ಬೇಕು ಅನ್ನೋದು ನಿಮ್ಮ ಆಸೆ. ಅದರ ಬೆಲೆ ಎಷ್ಟಿದೆ? ಒಂದು ಲಕ್ಷ. ಉದಾಹರಣೆಗೆ ಪ್ರೈಸ್ ಎಷ್ಟಾದ್ರೂ ಇರ್ಲಿ, ಜಸ್ಟ್ ನಾವು ಉದಾಹರಣೆಗೆ ಒಂದ್ ಲಕ್ಷ ಅಂತ ಇಟ್ಕೊಳ್ಳೋಣ. ಇಂತಹ ಸಮಯದಲ್ಲಿ ನಿಮ್ಗೆ ಒಂದು ಆಫರ್ ಕಾಣುತ್ತೆ, ಒಂದು ಲಕ್ಷದ ಐಫೋನ್ ಅನ್ನ ಎಂಬತ್ ಸಾವಿರಕ್ಕೆ ತಗೊಳ್ಬೋದು ಅಂತ ಶೋರೂಮ್ ಅವರೇ ಅಡ್ವರ್ಟೈಸ್ಮೆಂಟ್ ಕೊಟ್ಟಿರ್ತಾರೆ ಅನ್ಕೊಳ್ಳಿ. ಆಗ ನೀವೇನ್ ಮಾಡ್ತೀರಿ? ಒಂದು ಲಕ್ಷದ ಐಫೋನ್ ಎಂಬತ್ ಸಾವಿರಕ್ಕೆ ಸಿಗ್ತಾ ಇದೆ, ತಗೊಳ್ತೀರಾ ಇಲ್ವಾ? ಜೊತೆಗೆ ನಿಮ್ಗೆ ಐಫೋನ್ ಅಂದ್ರೆ ಇಷ್ಟ ಕೂಡ, ನಿಮ್ಮ ಹತ್ರ ದುಡ್ಡು ಇದೆ, ಐಫೋನ್ ತಗೊಳ್ಬೇಕು ಅನ್ನೋ ಆಸೆ ಕೂಡ ಇದೆ. ಏನ್ ಮಾಡ್ತೀರಿ? ಅಬ್ವಿಯಸ್ಲಿ ಐಫೋನ್ ತಗೊಳ್ಳೋ ಅಂತ ಡಿಸಿಷನ್ ತಗೊಳ್ತೀರಿ. ಸ್ಟಾಕ್ ಅಲ್ಲೂ ಕೂಡ ಇಷ್ಟೇ. ಯಾವ್ದೋ ಒಂದು ಪರ್ಟಿಕ್ಯುಲರ್ ಸ್ಟಾಕ್ ಮೂರ್ ಸಾವಿರ ಇತ್ತು ಅನ್ಕೊಳ್ಳಿ ಮಾರ್ಕೆಟ್ ಬೀಳೋಕೆ ಮುಂಚೆ, ಅದೀಗ ಎರಡೂವರೆ ಸಾವಿರಕ್ಕೋ ಎರಡ್ ಸಾವಿರಕ್ಕೋ ಬಂದಿದೆ ಅಂತಂದ್ರೆ it's a big opportunity. ಹೇಗೆ ನೀವು ಐಫೋನ್ ಇಪ್ಪತ್ ಸಾವಿರ ಕಡಿಮೆ ಸಿಗುತ್ತೆ ಅಂತ ಆ ಅವಕಾಶವನ್ನ ಬಳಸ್ಕೊಳ್ತಿರೋ, ಸ್ಟಾಕ್ ಅಲ್ಲೂ ಕೂಡ ಅದೇ ರೀತಿ ಮಾಡ್ಬೇಕು ಅಂತ ಸುವರ್ಣ ಅವಕಾಶವನ್ನ ನಾವು ಬಳಸ್ಕೊಳ್ಬೇಕು. ಆಗ ನಮ್ಮ ರಿಟರ್ನ್ಸ್ ಅನ್ನ ಇನ್ನೂ ಹೆಚ್ಚು ಮಾಡ್ಕೊಳ್ಬಹುದು. ಫಾರ್ ಟೈಮ್ ಬೀಯಿಂಗ್ ಡೌನ್ ಇರ್ಬೋದು, ಹಾಗೆ ನಾವು ತಗೊಂಡ್ಮೇಲೂ ಕೂಡ ಇನ್ನೂ ಹತ್ತು ಹದಿನೈದು ಇಪ್ಪತ್ತು ಪರ್ಸೆಂಟ್ ಡೌನ್ ಕೂಡ ಆಗ್ಬೋದು stock. But company fundamentally strong ಇದ್ರೆ, ಆ ಕಂಪನಿಯ ಬಿಸ್ನೆಸ್ ಅಲ್ಲಿ ತಾಕತ್ತಿದ್ರೆ ಬಿದ್ದಷ್ಟೇ ಫಾಸ್ಟ್ ಆಗಿ ಬೌನ್ಸ್ ಬ್ಯಾಕ್ ಕೂಡ ಆಗುತ್ತೆ. ಯಾಕೆ ಅಂತಂದ್ರೆ ಓವರ್ ಆಲ್ ಮಾರ್ಕೆಟ್ ಡೌನ್ ಇದೆ, ಹಾಗಾಗಿ ಆ ಪರ್ಟಿಕ್ಯುಲರ್ ಸ್ಟಾಕ್ ಕೂಡ ಡೌನ್ ಇದೆ. ಇಲ್ಲಿ ಇಂಟರ್ನಲ್ ಕಾರಣಗಳೇನಲ್ಲ, ಯಾವ್ದೋ ಇಂಟರ್ನಲಿ ಮ್ಯಾನೇಜ್ಮೆಂಟ್ ಅಲ್ಲಿ ಸಮಸ್ಯೆ ಇದೆ, ಬಿಸ್ನೆಸ್ ಅಲ್ಲಿ ಸಮಸ್ಯೆ ಇದೆ ಅಂತ ಕಾರಣಕ್ಕೆ ಸ್ಟಾಕ್ ಬೀಳ್ತಾ ಇದೆ ಅಂತಂದ್ರೆ ಅಲ್ಲಿಂದ ನಾವು ದೂರ ಇರಬೇಕು. ಇಲ್ಲ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಡೌನ್ ಫಾಲ್ ಇದೆ ಅಥವಾ ಆ ಸೆಕ್ಟರ್ ಅಲ್ಲಿ ಡೌನ್ ಫಾಲ್ ಇದೆ, ಸೊ ಹಂಗಾಗಿ ಸ್ಟಾಕ್ ಬಿದ್ದಿದೆ ಅಂತಂದ್ರೆ it's a big opportunity discount ಅಲ್ಲಿ ಬೈ ಮಾಡ್ಲಿಕ್ಕೆ. ಸೊ ಈ ರೀತಿ ಅಂತ ಅವಕಾಶಗಳನ್ನ ಬಳಸ್ಕೊಳ್ಬೇಕು. ಆದ್ರೆ ಇದನ್ನ ನಾವು ಯಾವ್ದೋ ಪೆನ್ನಿ ಸ್ಟಾಕ್ ಗಳಲ್ಲಿ ಮಾಡಬಾರ್ದು. ಇದು ತುಂಬಾ ದೊಡ್ಡ ತಪ್ಪು ನಾವು ಮಾಡೋದು ಇನ್ ಕೇಸ್ ಆ ರೀತಿ ಮಾಡಿದ್ರೆ. ಸೊ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿಯಲ್ಲಿ ಈ ರೀತಿ ಅವಕಾಶಗಳನ್ನ ಬಳಸ್ಕೊಳ್ಬೇಕಾಗುತ್ತೆ. ಸೊ ಎಸ್ಪೆಷಲಿ ತುಂಬಾ ಜನ ಈ ರೀತಿ ಮಾರ್ಕೆಟ್ ಮೇಲೆ ಇದ್ದಾಗ ಹೇಳ್ತಾರೆ ವ್ಯಾಲ್ಯೂಯೇಷನ್ ಜಾಸ್ತಿ ಇದೆ, ಮಾರ್ಕೆಟ್ ಬೀಳುತ್ತೆ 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 ಅಂತ. ಬೀಳಿ, ಬಿದ್ರೆ ಅದು ಅವಕಾಶನೇ ಹೊರತು ಕೆಟ್ಟದ್ದೇನೂ ಅಲ್ಲ. ಮಾರ್ಕೆಟ್ ಇಪ್ಪತ್ತೊಂದ್ ಸಾವಿರದ ಹತ್ತೊಂಬತ್ತಕ್ಕಾದ್ರೂ ಬರ್ಲಿ, ಹದಿನೆಂಟಕ್ಕಾದ್ರೂ ಬರ್ಲಿ, ಅಥವಾ ಹದಿನೈದಕ್ಕಾದ್ರೂ ಬರ್ಲಿ, ಸೊ ನೀವು ಕಾನ್ಸಂಟ್ರೇಟ್ ಮಾಡ್ಬೇಕಾಗಿರೋದು ನೀವು ಇನ್ವೆಸ್ಟ್ ಮಾಡ್ಬೇಕಾಗಿರುವಂತ ಕಂಪನಿಯ ಬಿಸ್ನೆಸ್ ಬಗ್ಗೆ, ಆ ಕಂಪನಿಯ ಫಂಡಮೆಂಟಲ್ಸ್ ಬಗ್ಗೆ. ಇನ್ ಕೇಸ್ ಅದೇ ಕಂಪನಿ ಇಪ್ಪತ್ ಮೂವತ್ ನಲ್ವತ್ ಪರ್ಸೆಂಟ್ ಬಿದ್ರೂ ಕೂಡ ಆ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಬೇಕು. ಅಂತ ಸಮಯದಲ್ಲಿ ಬೈ ಮಾಡ್ಬೇಕು ಹೊರತು ದೂರ ಇರೋದಲ್ಲ. ಸೊ ಯಾರು ಏನೇ ಹೇಳಿ, ಮಾರ್ಕೆಟ್ ಬೀಳುತ್ತೆ ಅಂತನಾದ್ರೂ ಹೇಳಿ, ಮಾರ್ಕೆಟ್ ಇಪ್ಪತ್ತೈದು ಸಾವಿರಕ್ಕೆ ಹೋಗುತ್ತೆ ಅಂತನಾದ್ರೂ ಹೇಳಿ, ನೀವು ಮಾಡ್ಬೇಕಾಗಿರೋದು ಒಂದೇ ಸಿಂಪಲ್ ಸ್ಟ್ರಾಟಜಿ. ಕಂಪನಿಯ ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ, ಕಂಪನಿ ಕೆಳಗಡೆ ಹೋಗ್ಲಿ ಅಥವಾ ಮೇಲೆ ಬರ್ಲಿ, ಜಸ್ಟ್ ಬೈ ಮಾಡಿ, ಲಾಂಗ್ ಟರ್ಮ್ಗೆ ಹೋಲ್ಡ್ ಮಾಡಿ. ಇದ್ರ ಮಧ್ಯೆ ಆ ಕಡೆ ಈ ಕಡೆಯಿಂದ ಬರುವಂತ ಒಪಿನಿಯನ್ ಗಳಿಗೆ ಕಿವಿಗೊಡಬೇಡಿ. ಇದನ್ನ ಕಮ್ಯುನಿಕೇಶನ್ ನಲ್ಲಿ ನಾಯ್ಸ್ ಅಂತಾರೆ. ಸೊ ನಾಯ್ಸ್ಗೆ ನಾವು ತಲೆ ಕೆಡಿಸ್ಕೊಳ್ಳದೆ ನಮ್ಮ ವಿಷನ್ ಏನಿದೆ, ನಮ್ಮ ಟಾರ್ಗೆಟ್ ಏನಿದೆ ಅದ್ರ ಕಡೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ನಮ್ಮ ಮೈಂಡ್ ಅಲ್ಲಿ ಫಸ್ಟ್ ಕ್ಲಾರಿಟಿ ಇರಬೇಕು. ನಾನು long term investor, short term investor ಅನ್ನೋದು. ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡ್ತಿದೀವಿ ಅಂತಂದ್ರೆ ಕಂಪನಿಯ ಫಂಡಮೆಂಟಲ್ಸ್ ತುಂಬಾನೇ ಇಂಪಾರ್ಟೆಂಟ್. ಫಂಡಮೆಂಟಲ್ಸ್ ಅನ್ನ ಸ್ಟಡಿ ಮಾಡಿ, ಬಿದ್ರೆ ಬೈ ಮಾಡಿ, ಮೇಲೆ ಹೋಗ್ತಾ ಇದ್ರೆ ಖುಷಿ ಪಡಿ. ಹಾಗೆ ಮಾರ್ಕೆಟ್ ನ ಯಾವ್ದು ಟಾಪ್ ಯಾವ್ದು ಬಾಟಮ್ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಜಸ್ಟ್ ಅವರವರ ಸ್ಪೆಕ್ಯುಲೇಷನ್ ವ್ಯಕ್ತಪಡಿಸಬಹುದು ಅಷ್ಟೇ, ಒಂದು ಎಕ್ಸ್ಪೆಕ್ಟೇಷನ್ ಅನ್ನ ಹೇಳ್ಬೋದು ಅಷ್ಟೇ. ಬಟ್ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಖಂಡಿತ ಮಾರ್ಕೆಟ್ ಹೋಗೋದೇ ಮೇಲೆ. ಆ ಒಂದು ವಿಚಾರ ನಿಮ್ಮ ಮೈಂಡ್ ಅಲ್ಲಿ ಕ್ಲಿಯರ್ ಆಗಿರ್ಲಿ. ಸರಿ ಗೆಳೆಯರಿ, ಈ ಪ್ರವಚನವನ್ನ ಎಷ್ಟು ಜನ ಕೊನೆವರೆಗೂ ಕೇಳಿದಿರೋ ಗೊತ್ತಿಲ್ಲ. ಖಂಡಿತ ಕೊನೆವರೆಗೂ ಕೇಳಿರೋರು ಒಂದು ಫೀಡ್ಬ್ಯಾಕ್ ಎಸ್ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ. ನಾನು ಸಹ ತಿಳ್ಕೊಳ್ತೀನಿ ಎಷ್ಟು ಜನ ಪೇಷನ್ಸ್ ಇಂದ ನಮ್ಮ ಈ ಪ್ರವಚನವನ್ನ ಕೇಳಿದ್ದೀರಿ ಅಂತ. ಸರಿ ಗೆಳೆಯರಿ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.